ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಇವತ್ತಿನ ಸಂದೇಶ, ಸುಖಿಯಾಗಬೇಕು, ಜೀವನದಲ್ಲಿ ಯಶಸ್ಸನ್ನು ಪಡೀಬೇಕು ಅನ್ನುವಂತಹ ವ್ಯಕ್ತಿ ಈಗ ಹೇಳುವಂತಹ ಕೆಲಸಗಳನ್ನ ಯಾವುದೇ ಸಂದರ್ಭದಲ್ಲೂ ಮಾಡಬಾರದು. ಯಾವ್ಯಾವುದು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಮೊದಲನೇದಾಗಿ ಹೇಳ್ತಾರೆ, ಅನರ್ಥಕಂ ವಿಪ್ರವಾಸಂ ಗೃಹೇಭ್ಯಃ ಪಾಪೈಃ ಸಂಧಿಂ ಪರದಾರಾಭಿಮರ್ಶನಂ ಡಂಭಂ ಸೈನ್ಯಂ ಪಶು ಪೈಶುನಂ ಮದ್ಯಪಾನಂ ನ ಸೇವತೆ ಯಃ ಸ ಸುಖೀ ಸದೈವ. ಮಹಾಭಾರತ ನಮಗ್ ಕೊಡ್ತಾ ಇರುವಂತಹ ದಿವ್ಯವಾದ ಸಂದೇಶ ಇದು. ಕೆಲಸ ಇಲ್ಲದೆ ಮನೆ ಬಿಟ್ಟು ಹೊರಗಡೆ ಹೋಗಬಾರದು. ಇನ್ನು ಎರಡನೇದಾಗಿ ಪಾಪಿಗಳ ಪಾಪವನ್ನ ಮಾಡುವಂತಹ ಪಾಪಿಗಳು ಅಂತ ಯಾರಿದ್ದಾರೋ ಅವರ ಸಹವಾಸವನ್ನು ಮಾಡಬಾರದು. ಇನ್ನು ಮೂರನೇದ್ದು ಪರಸ್ತ್ರೀಯರನ್ನ ಕಾಮಿಸುವಂಥದ್ದು ಮಾಡಬಾರದು. ಡಂಭಂ ಅಂತಾರೆ, ಅಂದ್ರೆ ಅಲ್ಪನಾಗಿರುವಂತಹ ವ್ಯಕ್ತಿ ದೊಡ್ಡವನಂತೆ ಪ್ರದರ್ಶನ ಮಾಡುವಂಥದ್ದು, ತೋರಿಸಿಕೊಳ್ಳೋದು ಅಂತಂತಾರಲ್ಲ, ಏನೂ ಇಲ್ಲದೆ ಇರೋ ವ್ಯಕ್ತಿ ಹೆಚ್ಚು ತೋರಿಸಿಕೊಳ್ಳುವಂಥದ್ದು, ಆ ಸ್ವಭಾವವನ್ನ ಮಾಡಬಾರದು. ಕಳ್ಳತನವನ್ನ ಮಾಡುವಂಥದ್ದು, ಮಾದಕ ದ್ರವ್ಯ ಪದಾರ್ಥವನ್ನ ಸೇವನೆ ಮಾಡುವಂಥದ್ದು, ನಿಷಿದ್ಧವಾದ ಪದಾರ್ಥಗಳು ಧೂಮಪಾನ, ಹೊಗೆ ಸೊಪ್ಪು, ಇವೆಲ್ಲ ಜಟಕ ಗುಟಕ ಅಂತ ಸೇ ಸೇವನೆ ಮಾಡ್ತಾರೆ, ಇವೆಲ್ಲವನ್ನ ಬಿಡುವಂಥದ್ದು. ಇವೆಲ್ಲವನ್ನ ಬಿಡೋದ್ರಿಂದ ವ್ಯಕ್ತಿ ಸುಖಿಯಾಗಿರ್ತಾನೆ. ಶಾಸ್ತ್ರ ಎಷ್ಟು, ಮಹಾಭಾರತ ಎಷ್ಟು ಸುಲಭ ಸುಲಭವಾಗಿ ನಮಗೆ ತಿಳಿಸ್ಕೊಟ್ಟಿದೆ ನೋಡಿ. ಕೆಲಸವಿಲ್ಲದೆ ಸುಮ್ ಸುಮ್ಮನೆ ಹೊರಗೆ ಹೋಗಬಾರ್ದು, ಪಾಪಿಗಳ ಸಹವಾಸವನ್ನ ಮಾಡಬಾರ್ದು. ಕೆಟ್ಟ ಕೆಲಸ ಮಾಡುವಂತಹವರ ಸಹವಾಸದಿಂದ ನಮ್ಮ ಬುದ್ಧಿ ಹಾಳಾಗ್ತದೆ. ಹಾಗಾಗಿ ಕೆಟ್ಟವರ ಸಂಘದಿಂದ ದೂರ ಇರಬೇಕು. ಪರಸ್ತ್ರೀಯರನ್ನ, ಪರದ್ರವ್ಯವನ್ನ, ನಿಷಿದ್ಧವಾದ ಪದಾರ್ಥಗಳನ್ನ ಬಿಡಬೇಕು. ಅದರಿಂದ ಆ ವ್ಯಕ್ತಿ ವಿಶೇಷವಾಗಿ ಸುಖೀ ಸದೈವ, ಒಳ್ಳೆಯ ಸುಖವನ್ನ ಪಡಿತಾನೆ ಅಂತ ಹೇಳಿ ಮಹಾಭಾರತ ನಮಗೆ ಸಂದೇಶವನ್ನ ನೀಡ್ತಾ ಇದೆ.